ಬಂದಿದ್ದೀರಾ. ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅನ್ನೋ ಒಂದು ಕನಸನ್ನು ಪೂರ್ತಿ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ ನಾವು ಮುಂದೆ ಹಾಕ್ತಾ ಇದ್ದೀವಿ. ಅದರಲ್ಲಿ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯವಾಗಿದೆ ಅಂತ ಹೇಳ್ತಾ, ಆಲ್ರೆಡಿ ಮಯೂರ್ ಸರ್ ಅವರು ಆಲ್ರೆಡಿ ಹೇಳಿದ್ದಾರೆ ಮಾಸ್ಟ್ರು, ಯಾಕಾಗಿ ನಾವು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಮಾಡ್ತಾ ಇದ್ದೀವಿ ಅಂತ. ಅನಿವಾಸಿ ಕನ್ನಡಿಗರು ಅನ್ನೋದು ಹೇಗೆ ಹುಟ್ಟು, ಹೇಗೆ ಬೆಳೆದು ಬಂತು ಅಂತ ನಾನು ಹೇಳ್ತೀನಿ. ಜಾಸ್ತಿಯಾಗಿ ಕನ್ನಡಿಗರೆಲ್ಲ ಕಡೆಗೂ ಕೂಡ ನಾವು ಒಂದಾಗಿ ಸೇರಿದ್ದೀವಿ. ಅದು ಎಲ್ಲೇ ನೀವು ಲಂಡನ್ ಆಗಿರಲಿ, US ಆಗಿರಲಿ, UK ಆಗಿರಲಿ, ಅಥವಾ ನಮ್ಮ ಯಾವುದೇ ಗಲ್ಫ್ ರಾಷ್ಟ್ರ ಆಗಿರಲಿ, ನಾವು ದುಬೈಯಲ್ಲಿರುವಾಗ ನಾರ್ಮಲಿ ಆಗಿ ಪ್ರಾಬ್ಲಮ್ ಬರುವಾಗ ಮಾತ್ರ ನಾವೆಲ್ಲ ಒಂದಾಗ್ತೀವಿ ಅಂತ ನಿಮ್ಗೆ ಗೊತ್ತು. ಹಾಗೇನೆ ಕೋವಿಡ್ ಅನ್ನೋದು ಬಂದಾಗ ಎಲ್ಲ ಜನರಿಗೂ ತುಂಬ ಪ್ರಾಬ್ಲಮ್ ಅಲ್ಲಿದ್ದರು. ಒಂದೇ ಒಂದು ಫ್ಲೈಟ್ ಅರೇಂಜ್ಮೆಂಟ್ ಇರಲಿಲ್ಲ. ಅರ್ಜೆಂಟಾಗಿ ಬರುವವರಿಗೆ, ಕರ್ನಾಟಕದವರಿಗೆ ಯಾವುದೇ ಒಂದು ಅರೇಂಜ್ಮೆಂಟ್ ಇರಲಿಲ್ಲ. ಆಗ ಅದಕ್ಕಿಂತ ಮುಂಚೆ ನಾವು ಒಂದು ಈವೆಂಟ್ ಮಾಡಬೇಕು ಅಂತ ಅನಿವಾಸಿ ಕನ್ನಡಿಗರು, ದುಬೈ ಅನಿವಾಸಿ ಕನ್ನಡಿಗರು ಅಂತ ಹುಟ್ಟಿ ಹಾಕಿದ್ವಿ. ಅದು ಯೂಸ್ ಬಿದ್ದದ್ದು ಕೋವಿಡ್ ಟೈಮಲ್ಲಿ. ನಮ್ಮ ಆಗಿನ CM ಅವರೊಟ್ಟಿಗೆ ಮಾತಾಡಿಕೊಂಡು ಫಸ್ಟ್ ಫ್ಲೈಟ್ ಅರೇಂಜ್ಮೆಂಟ್ ಮಾಡಿದ್ದು ದುಬೈ ಅನಿವಾಸಿ ಕನ್ನಡಿಗರು. ಯಾರಿಗೆಲ್ಲ ಎಮರ್ಜೆನ್ಸಿ ಇದೆ, ಅದು ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಅವ್ರಿಗಾಗಿ ಸ್ಪೆಷಲ್ ಆಗಿ ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿ ಒಂದು ಫ್ಲೈಟ್ ಆದ ನಂತರ ಕಂಟಿನ್ಯೂಸ್ ಆಗಿ ನಾವು ವೀಕ್ಲಿ ಫ್ಲೈಟ್ಸ್ ಕೂಡ ಬಿಟ್ಟಿದ್ವಿ. ಅದು ಕರ್ನಾಟಕ ಲೆವೆಲ್ಗೆ ಜಾಸ್ತಿ ಆಗಲಿಲ್ಲ ಅಂದರೂ ಕೋಸ್ಟಲ್ ಕರ್ನಾಟಕ ಆಗಿರಲಿ, ಅಂದರೆ ಜಾಸ್ತಿ ಜನ ಅಲ್ಲಿಂದಿರೋದು, ನಾವು ಕೂಡ ಕೋಸ್ಟಲ್ ಕರ್ನಾಟಕದವರು, ತುಂಬ ಜನ ಅವರಿಗೆ ನಾವು ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿದ್ವಿ. ಅದಾದ ನಂತರ ನಮ್ಮ ಸೋಷಿಯಲ್ ವರ್ಕ್ ಹಾಗೆ ಕಂಟಿನ್ಯೂ ಆಯಿತು. ಅದೇ ರೀತಿ ನಾವು ಈವೆಂಟ್ಸ್ ಯಾವುದೇ ಕನ್ನಡ ಇಂಡಸ್ಟ್ರಿ ಆಗಿರಲಿ, ಯಾವುದಾದ್ರೂ ಬಂದರೆ ಅಲ್ಲಿ ನಮ್ಮಿಂದ ಆಗುವ ಸಹಾಯವನ್ನು ನಾವು ಮಾಡ್ತಾ ಇದ್ವಿ. ಇದು ಹೀಗೇನೆ ಕಂಟಿನ್ಯೂ ಆಗುವಾಗ ನಾವು ಕೂತು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಇರುವಾಗ ಹೇಳಿದ್ದು, ನಾವ್ಯಾಕೊಂದು ಎಲ್ಲ ಸೆಲೆಬ್ರಿಟಿಗಳನ್ನು ನಾವು ದುಬೈ ಕರೆಸಬಾರ್ದು ಅಂತ. ಸೆಲೆಬ್ರಿಟೀಸ್ ಕರೆಸ್ಬೇಕಂದ್ರೆ ತುಂಬ ಕಷ್ಟ. ಈಗ ನೋಡಿದ್ರೆ ತುಂಬ ಈಸಿಯಾಗಿ ಹೋಗಿದೆ. ಯಾಕಂತ ಹೇಳಿದ್ರೆ ಕ್ರಿಕೆಟ್ ಅನ್ನೋದು ಅಥವಾ ಸ್ಪೋರ್ಟ್ಸ್ ಅನ್ನೋದೊಂದು ಒಂದು ಪ್ಲಾಟ್ಫಾರ್ಮ್ ಆಗೋಗಿದೆ. ಎಲ್ಲ ಸೆಲೆಬ್ರಿಟೀಸ್ಗಳು ಬೇರೆ ಬೇರೆ ಫಿಲ್ಮು, ಬೇರೆ ಬೇರೆ ಮನೆತನ, ಬೇರೆ ಬೇರೆ ಏನೆಲ್ಲ ಹೇಳ್ತಾರೆ. ಆದರೂ ಕ್ರಿಕೆಟ್ ಅನ್ನೋದು ಅಥವಾ ಸೆಲೆಬ್ರಿಟೀಸ್ ಅಂತ ಹೇಳುವಾಗ ಎಲ್ಲರೂ ಒಂದಾಗಿ ಬರ್ತೀವಿ. ನಾವು ತುಂಬ ಟೂರ್ನಮೆಂಟ್ಸ್ ಮಾಡಿದ್ವಿ. ಇಂಥದ್ದು ಪ್ಲಾಟ್ಫಾರ್ಮ್ ಸಿಗಬೇಕು ಅಂದ್ರೆ ತುಂಬ ಜನರದ ಕ್ವಶನ್ ಇತ್ತು, ಏನಪ್ಪ ಎಷ್ಟು ಕ್ರಿಕೆಟು, ಎಷ್ಟು ಟೂರ್ನಮೆಂಟ್ಸು ಅಂತ. ಇದೇ ಒಂದು ಪ್ಲಾಟ್ಫಾರ್ಮ್, ನಿಮ್ಮ ಫಿಟ್ನೆಸ್ಸು ಹಾಗೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಎಲ್ಲ ಸೆಲೆಬ್ರಿಟೀಸ್ ಫಿಟ್ಟು ಕೂಡ ಆಗ್ತಾ ಇದ್ದಾರೆ. ಅದೇ ರೀತಿ ಅವ್ರು ಹೇಗೂ ಫಿಟ್ಟು, ಇನ್ನಷ್ಟು ಫಿಟ್ ಆಗ್ತಾ ಇದ್ದಾರೆ. ಅದೇ ರೀತಿ ಒಂದಾಗ್ತಾ ಇದ್ದಾರೆ. ಇದೇ ನೀವು ನೋಡ್ತಾ ಹೋದ್ರೆ ಮುಂಚೆ ಫಸ್ಟಿಂದ ಹೇಳ್ತಾ ಬರೋರು ನಮ್ಮ ರಾಜ್ಕುಮಾರ್ ಸರ್ ಅವ್ರು ಹೇಳ್ತಾ ಇದ್ದದ್ದು ಅದೇ, ಎಲ್ಲರೂ ಒಂದಾಗಬೇಕು ಅಂತ. ಅದು ನೀವು ಅದೇ ಕಂಟಿನ್ಯೂ ಆಗಿ ಯಾರೇ ಸೆಲೆಬ್ರಿಟಿ ಹೇಳಿದ್ರು ಅವ್ರು ಹೇಳೋದು ಒಂದೇ, ಎಲ್ಲರೂ ಒಂದಾಗಿರ್ಬೇಕು ಅಂತ.
ಅದೇ ಸೆಲೆಬ್ರಿಟಿ ಅವ್ರನ್ನ ಒಂದು ಮಾಡಲಿಕ್ಕೆ ನಮಗೂ ಒಂದು ಚಾನ್ಸ್ ಸಿಗಲಿ, ಎಲ್ಲರನ್ನೂ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ನೋಡುವಂತ ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ ನಾವು ಅನೌನ್ಸ್ ಮಾಡಿದ್ವಿ. ಮೇನ್ ಆಗಿ ಶ್ರೀನಿಧಿ ಅವರಿದ್ದಾರೆ, ಅವರು ಅದರದ್ದು ಫಸ್ಟಿಗೆ ಅದರದ್ದು ಸ್ಟೆಪ್ ತಗೊಂಡು ಅದಕ್ಕೆ ಮುಂದೆ ಹೋದರು. ನಾವು ಕ್ರಿಕೆಟ್ ಅಂತ ನಮ್ಮ ಕಂಪನಿ ಇದೆ, ಆ ಥ್ರೂ ಅಲ್ಲಿ ನಾವು ಕೂಡ ಜಾಯ್ನ್ ಆಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. Thank you.
ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸ್ವಲ್ಪ ತಡ ಆಯಿತು, ಪ್ಲೀಸ್ ಕ್ಷಮೆ ಇರಲಿ. ಸೊ ಈ ದುಬೈ ಅನಿವಾಸಿ ಕನ್ನಡಿಗರು ದುಬೈಯಲ್ಲಿ ಆಲ್ರೆಡಿ ನಮ್ಮ ಸಿರಾಜ್ ಅವರು ಹೇಳಿದಂಗೆ, ಮಯೂರ್ ಮಾಸ್ಟರ್ ಹೇಳಿದಂಗೆ, ಅಲ್ಲಿ ಏನೇ ಕಷ್ಟಗಳಿದ್ರು ನಾವು ನಮ್ಮ ಕನ್ನಡಿಗರಿಗೆ ಸ್ಪಂದಿಸ್ತೀವಿ, ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತೀವಿ. ಸೊ ಸುಮಾರು ಎಷ್ಟೊಂದು ಇವೆಂಟ್ಗಳು ನಮ್ಮ ಕನ್ನಡದ ರಿಲೇಟೆಡ್ ನಾವು ಆಲ್ರೆಡಿ ಅಲ್ಲಿ ಮಾಡಿದ್ದೀವಿ, ಎಕ್ಸಿಕ್ಯೂಟಿವ್ ಮಾಡಿದ್ದೀವಿ. ಸೊ ಈ ಕ್ರಿಕೆಟ್ ಅಂತ ಬಂದಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದಕ್ಕೆ ಅಪಾರವಾದ ಒಂದು ಪ್ರೇಮ ಇದೆ, ಅದ್ರ ಮೇಲೆ ಒಂದು ನಂಬಿಕೆ ಇದೆ. ಸೊ ನಾವು ಯಾಕೆ ಒಂದ್ಸಲಿ ಮಾಡಬಾರ್ದು ಅಂತ ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ ಎಲ್ಲರ ಜೊತೆ ಇದು ಮಾಡೋಣ ಅಂತ ನಾವು ಕೈ ಜೋಡಿಸಿದಾಗ ಚಿತ್ರತಂಡದಿಂದ ತುಂಬ ಜನ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಇದನ್ನು ಕೈಗೆತ್ಕೊಂಡಿದ್ದೀವಿ. ಸೊ ನಮ್ಮ ಈ ಒಂದು ಇವೆಂಟ್ಗೆ ನಿಮ್ಮೆಲ್ಲರ ಸಹಾಯ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
CCL ಆಟಗಾರರಿಗೆ ಬರ್ತಿದ್ದಂತ ಸಂಭಾವನೆಯನ್ನ ಕಲಾವಿದರ ಕಟ್ಟಡಕ್ಕೆ ಸತತವಾಗಿ 5 ವರ್ಷಗಳ ಕಾಲ ನೀಡಿದ್ದಾರೆ ಸರ್. CCL ಭಾಗವಹಿಸಿದಂತ ಯಾವ ಆಟಗಾರರು ಸಂಭಾವನೆ ಪಡಲಿಲ್ಲ, ಅದರಲ್ಲಿ ನೇರವಾಗಿ ಅದು ಕಲಾವಿದರ ಕಟ್ಟಡಕ್ಕೆ ಹೋಗ್ತಾ ಇತ್ತು ಫಂಡು. ಆ ಥರನೂ ಸುದೀಪ್ ಸರ್ ಸೇವೆ ಮಾಡಿದ್ದಾರೆ ಸರ್. ಅವರು ಮಾಡ್ತಾನೆ ಇದ್ದಾರೆ, ಇನ್ನೂ ಆಲ್ಮೋಸ್ಟ್ ಅದೆಲ್ಲ ಒಂದಲ್ಲ ಒಂದು ರೀತಿ ಮಾಡ್ತಿದ್ದಾರೆ ಸರ್.
ಆಕ್ಚುಲಿ ಅವ್ರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೇರೆ ಎಲ್ಲ ಬಿಟ್ಟು ಬೇರೆ ಚಿತ್ರರಂಗದವರು ಆಕ್ಟರ್ಸ್ಗಳು ತಮ್ಮ ಸಿನಿಮಾ ಮೂಲಕ ಒಳ್ಳೆ ಹೆಸರು ಮಾಡ್ತಾರೆ, ನಮ್ಮ ಕನ್ನಡ ಕಲಾವಿದರು ಸಿನಿಮಾ ಬಿಟ್ಟು ಬೇರೆಯವ್ರ ಹೆಸರು ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ.
ಅಣ್ಣ, ಇದು ಒಂಥರ ಹೇಳ್ಬೇಕು ಅಂತ ಹೇಳಿದ್ರೆ ಮಾರುಕಟ್ಟೆ ಬಗ್ಗೆ ಮಾತಾಡ್ಲಿಕ್ಕಾಗುತ್ತೆ, ಅದು ಮಾತಾಡೋಕೆ ತುಂಬಾ ಟೈಮ್ ತಗೊಳುತ್ತೆ. ಆದ್ರೆ ಈಗ ನಿಮ್ಗೆ ಗೊತ್ತು, ಒಂದು ಹಲವಾರು ಚಿತ್ರಗಳು ಈಗ ನಮ್ದು ಕನ್ನಡ ಚಿತ್ರಗಳು ವಿಶ್ವದಾದ್ಯಂತ ಅಂದ್ರೆ ಎಲ್ಲೆಲ್ಲಿ ಸ್ಕ್ರೀನ್ಸ್ಗಳಿದೆ ಅಂತಾರಾಷ್ಟ್ರೀಯವಾಗಿ ಅಲ್ಲೆಲ್ಲನೂ ಕೂಡ ರಿಲೀಸ್ ಆಗ್ತಾ ಇದೆ. ಈಗ ಒಂದು ಪ್ರಾರಂಭ ಆಗಿದೆ ಸರ್, ಅದು ಕಂಟಿನ್ಯೂ ಆಗುತ್ತೆ. ನಮ್ಮ ಚಿತ್ರರಂಗನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕಲಾವಿದರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನಮಗಿದೆ ಸರ್. ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಹೀಗಾಗಿ ಸ್ವಲ್ಪ ತಡ ಆಗಿದೆ. ಹೀಗಾಗಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಬಳಿಯಲ್ಲಿ ನಾನು ವಿನಮ್ರವಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ, ದಯಮಾಡಿ ಕ್ಷಮಿಸಿ. ಈ ಒಂದು KCL ಅನ್ನೋದೇನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ. ಇದನ್ನ ಈ ಒಂದು ಕನಸು ಏನು ಅಂತ ಹೇಳಿದ್ರೆ, ರೂವಾರಿಗಳು ನನ್ನ ಮಿತ್ರರಾದಂತಹ ಸಿರಾಜ್ ಅವರು ಮತ್ತೆ ಶ್ರೀನಿಧಿ ಅವರು, ಇವರು ದುಬೈ ನಿವಾಸಿಗಳು, ಅನಿವಾಸಿ ಕನ್ನಡಿಗರು. ಇವರು ಬಹಳ ವರ್ಷಗಳಿಂದ ಮತ್ತೆ ಇಮ್ರಾನ್ ಅವರು ಬಹಳ ವರ್ಷಗಳಿಂದ ಅಲ್ಲೇ ನೆಲೆಸಿ ನಮ್ಮ ಕರ್ನಾಟಕ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ದೇಶದ ಯಾವುದೇ ಮೂಲೆಯಲ್ಲಿ ದುಬೈಗೆ ಹೋಗತಕ್ಕಂಥ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅದನ್ನ ಸುಮಾರು 15-16 ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದಾರೆ. ಮುಂಚೆ ಅವರು ಈ ಒಂದು ಕನಸಿಟ್ಕೊಂಡಿದ್ರು, ನಾವ್ಯಾಕೆ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂದ್ರೆ Karnataka ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಒಂದು ಕಲಾವಿದರಿಗಿರ್ಬೋದು, ತಂತ್ರಜ್ಞರಿರ್ಬೋದು, ಅವ್ರಿಗೆಲ್ಲ ನಾವು ಯಾಕೆ ಇಲ್ಲಿ ಅನಿವಾಸಿ ಕನ್ನಡಿಗರಾಗಿ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಬಾರ್ದು ಅಂತ ಒಂದು ಕನಸಿಟ್ಕೊಂಡಿದ್ರು. ಅದರ ಮೊದಲೇ ಹೆಜ್ಜೆನೆ ಈ ಒಂದು ಕರ್ನಾಟಕ ಸೆಲೆಬ್ರಿಟಿ ಲೀಗ್. ಅದು 28ರಿಂದ ಏಪ್ರಿಲ್ 28ರಿಂದ ಮೇ 3ರ ತನಕ ದುಬೈನ ಶಾರ್ಜಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಇದು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಭಾಗಗಳಲ್ಲಿ ಕಲಾವಿದರುಗಳು, ತಂತ್ರಜ್ಞರು, ನಿರ್ಮಾಪಕರುಗಳು, ನಿರ್ದೇಶಕರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅಪ್ಪಟವಾಗಿ ಚಿತ್ರರಂಗದಲ್ಲಿ ಇರತಕ್ಕಂತಹ ಸೆಲೆಬ್ರಿಟಿಗಳು, ಎಲ್ಲ ಡಿಪಾರ್ಟ್ಮೆಂಟ್ ಸೆಲೆಬ್ರಿಟಿಗಳಿಗೇನೆ ಸೀಮಿತವಾದಂಥದ್ದು. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಬೇರೆ ಸಂಬಂಧ ಇಲ್ಲದೆ ಇರೋರು ಯಾವುದೇ ರೀತಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದು ಪ್ಯೂರ್ಲಿ 100% ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮಾಡ್ತಿರುವಂಥದ್ದು. ಇದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೇನೆ, ನಿಮ್ಮ ಸಹಕಾರ ಇರಲಿ. ಈ ಒಂದು ನಾವೊಂದು ಬಹಳ ದೂರದ ಒಂದು ದೃಷ್ಟಿಯನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you.